1000 ಗಿಡಕ್ಕೆ ಕಡಿಮೆ ಅಂದರೆ ಒಂದು 50,000 ಖರ್ಚು ಬರ್ತೈತೆ.
ಹಾಂ
ಅಡಿಕೆ, ತೆಂಗು, ದಾಳಿಂಬ್ರೆ, ಪಪ್ಪಾಯಿ ಎಲ್ಲಕ್ಕೂ ದಾಯ ಮಾಡ್ತೀವಿ.
ಹಾಂ ಹಾಂ ಎಲ್ಲ
ಒಂದು ದಿನಕ್ಕೆ 1000 ಗಿಡನೂ ಇಕ್ತೀವಿ, ಡ್ರಿಪ್ಪು ಒಂದು ದಿವ್ಸಕ್ಕೆ ಮಾಡ್ತೀವಿ ಸರ್. ಇದು ಎಲ್ಲ ಸ್ಟ್ರೈಟ್ ಐತೆ ನೋಡಿ ಬೇಕಾದ್ರೆ.
ಹೌದು. ಸೊ ಈ ಥರ ನೋಡ್ರೆ ಲೈನ್ ಕಾಣಬೇಕಿದು.
ಹಾಂ, ಮೂಲೆ ಮೇಲೂ ಲೈನ್ ಕಾಣ್ಬೇಕು.
ಹಾಂ
ಸರ್ ನಮಸ್ಕಾರ, ಕ್ಯಾದಿಗುಂಟೆ ನಮ್ಮದು, ಸಿರಾ ತಾಲೂಕು.
ಹಾಂ ಹಾಂ
ನಾನು ಅಡಿಕೆ ಗಿಡ ಸುಮಾರು 20 ವರ್ಷದಿಂದ ಅನುಭವ ಇದೆ.
ಹಾಂ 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 ಹಾಂ
ದಾಯ ಮಾಡೋದು, ಗುಂಡಿ ಹೊಡೆದು ಗಿಡ ಇಕ್ಕೋದು. ಆಮೇಲೆ ನಮ್ಮ ಹತ್ರ ಒಂದು 7-8 ಜನ ಲೇಬರ್ಸ್ ಇದ್ದಾರೆ.
ಹಾಂ ಹಾಂ ಹಾಂ.
ಈ ಡ್ರಿಪ್ ಮಾಡೋದು ಎಲ್ಲನೂ ಮಾಡ್ತಾಯಿದ್ದೀವಿ ಸರ್. ಒಂದು 2-3 ತಾಲೂಕಲ್ಲಿ ಮಾಡ್ತಾಯಿದ್ದೀವಿ.
ಸೊ ಎಷ್ಟು ಎಕರೆವರೆಗೂ ಡ್ರಿಪ್ ಆಲ್ರೆಡಿ ಮಾಡಿದ್ದೀರಾ, ಗಿಡ ಇಟ್ಟಿದ್ದೀರಾ?
ಕಡಿಮೆ ಅಂದ್ರೆ ಒಂದು 100 ಎಕರೆ ಅನ್ರಿ. ಅಡಿಕೆ, ತೆಂಗು, ದಾಳಿಂಬ್ರೆ, ಪಪ್ಪಾಯಿ ಎಲ್ಲಕ್ಕೂ ದಾಯ ಮಾಡ್ತೀವಿ.
ಹಾಂ ಹಾಂ
ಇದು ಈ ಸಾಲಿನಿಂದ ಗಿಡದಿಂದ ಗಿಡಕ್ಕೆ 9, ಆಮೇಲೆ ಈ ಗಿಡದಿಂದ ಗಿಡಕ್ಕೆ 7.
ಹಾಂ 9. ಅದೇ ದಾಯ ಏನಕ್ಕೆ ಇಡಬೇಕು?
ಅದೇ ದಾಯ ಅಂದರೆ ನಮ್ಮ ಏರಿಯಾ ಸಿರಾ ತಾಲೂಕು ಬಿಸಿಲು ಏರಿಯಾ, ಒತ್ತಡ ಕಮ್ಮಿ ಆಗಲ್ಲ ಅಂತ ದಾಯ ಮಾಡ್ತೀವಿ.
ಹಾಂ ಹಾಂ ಹಾಂ. ಅದೇ ಬಿಸಿಲು ಬೀಳುತ್ತೆ ಗಿಡಕ್ಕೆ ಅಂತ.
ಹೌದು ಹೌದು ಹೌದು.
ಸೊ ಒಂದು ದಿನಕ್ಕೆ ಎಷ್ಟು ಗಿಡ ಇಡ್ತೀರಾ ಸರ್ ನೀವು?
1000 ಗಿಡ ಇಡ್ಬೋದು.
ಊಟ ಬೇರೆ ನಿಲ್ಸಿದ್ರಲ್ಲ, ಏನು ಸರ್ ಉದ್ದೇಶ ಏನು?
ಉದ್ದೇಶ ದೊಡ್ಡ ಗಿಡ, ಅದು ಸಣ್ಣ ಗಿಡ ಆದರೆ ಗೂಟ ಅವಶ್ಯಕತೆ ಇರಲ್ಲ.
ಹಾಂ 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 ಹಾಂ.
ಈ ದೊಡ್ಡ ಗಿಡ ಅಲ್ಲ, ಆ ಗೂಟ ಕೊಡಲೇಬೇಕು.
ಊಟ ಕೊಡಲೇಬೇಕು.
ಹೌದು,
ಸೊ ಲೇಬರ್ ಎಲ್ಲ ನಿಮ್ಮ ಕಡೆ ಸಿಗ್ತಾರೆ?
ಹಾಂ ಸಿಗ್ತಾರೆ.
ಈಗ ನೀವು ದಾಯ ಯಾವ ಥರ ವಿಂಗಡಣೆ ಮಾಡ್ಕೊತೀರಾ? ಇಷ್ಟಿಂದ ಇಷ್ಟು ಅಂತ ಹೆಂಗೆ ನೀವು ಇದು ಮಾಡ್ಕೊತೀರಾ?
ಈಗ ತಂತಿ ಟೇಪ್ ಹೊಡ್ಕೊಂತೀವಿ, ರೆಡ್ಡು.
ಎಲ್ಲಿದೆ? ಹಾಂ ಹಾಂ ಹಾಂ. ಓ, ತಂತಿಲಿ ಇದೆ ಅಲ್ಲ?
ಹೌದು, ಈ ತಂತಿಗೆ 9, ಟೇಪ್ನಿಂದ ಟೇಪ್ 9ಕ್ಕೆ.
ಹಾಂ ಹಾಂ. ಓ, ಇದೆಲ್ಲ ಟೇಪ್ ಹೊಡ್ಕೊಂಡಿದ್ದೀರ ಅಲ್ಲಲ್ಲೇ?
ಹೌದು ಹೌದು ಹೌದು, 9 ಅಡಿ ಟೇಪ್ ಇದು.
ಹಾಂ ಹಾಂ ಹಾಂ. ಅಲ್ಲೊಂದಿದೆ.
ಹೌದು.
ಹಾಂ, ಓಕೆ. ಹಾಂ.
ಆಮೇಲೆ ಹಿಂಗೆ 7 ಅಡಿದು ಒಂದು ತಂತಿ, ಹಿಂಗೊಂದು ತಂತಿ ದಾಯ ಮಾಡಿಬಿಟ್ಟು ಪೈಪ್ಲೈನ್ ಹೊಡೆದು ಡ್ರಿಪ್ ಮಾಡಿದ್ಮೇಲೆ ಗಿಡ ಇಡೋದು.
ಹ್ಞೂ. 7 ಅಡಿಗೆ ಒಂದು. ಹಾಂ. ಇಲ್ಲೇ ಯಾಕೆ ಮತ್ತೆ ಇಲ್ಲಿ ಆಲ್ರೆಡಿ ಎಲ್ಲ ಗಿಡ ಇಟ್ಟಿದ್ರಲ್ಲ?
ಅವರು ಕಾಲೇಜಲ್ಲಿ ನೀರು ಬಿಡ್ತಾರೆ. ದೊಡ್ಡ ಗಿಡ ಆದರೆ ಆಳ ಹೊಡಿತೀವಿ,
ಆಳ ಹೊಡಿತೀರಾ? ಪಾಕೆಟ್ ಗಿಡಗಳಾದರೆ ಕಡಿಮೆ ಹೊಡಿತೀರಾ?
ಕಡಿಮೆ ಹೊಡಿತೀವಿ ಆಳ. ಹೌದು,
ಸೊ ಒಂದು ದಿನಕ್ಕೆ ಎಷ್ಟು ಗುಂಡಿ ಹೊಡಿಬೋದು ಇದರಲ್ಲಿ?
1000 ಹೊಡಿಬೋದು.
ಟ್ಯಾಂಕ್ ಕೆಪಾಸಿಟಿ ಎಷ್ಟಿದೆ? ಎಷ್ಟು ಒಂದು ದಿನಕ್ಕೆ ಪೆಟ್ರೋಲ್ ತಗೊಳುತ್ತೆ?
ಅದು ನೆಲದ ಮೇಲೆ ಡಿಪೆಂಡ್ ಆಗುತ್ತೆ.
ಹಾಂ ಹಾಂ ಹಾಂ.
ನೆಲ ಮೆತ್ತಗಿದ್ರೆ ಒಂದು 2 ಲೀಟ್ರು 3 ಲೀಟ್ರೊಳಗೆ 1000 ಗುಂಡಿ. ಹಾಂ,
ಸೊ ರಿಪೇರಿ ಆ ಥರ ಏನು ಜಾಸ್ತಿ ಬರೋಲ್ಲ?
ಇಲ್ಲ, 3 ವರ್ಷ ಆಯ್ತು ರಿಪೇರಿ ಬಂದಿಲ್ಲ.
ಬಂದೇ ಇಲ್ಲ.
ಇಲ್ಲ.
ಓಕೆ. ಯಾವ ರೀತಿ ಮಾಡ್ತೀರಾ ಡ್ರಿಪ್ ಎಲ್ಲ?
ಡ್ರಿಪ್ಟರು ಹೈಟೆಕ್ ಹೇಳ್ತಾರೆ ಈ ಭಾಗ ಹೊಸ ಮಾಡಲು, ಕೆಲವರು ಹಳೆ ಮಾಡಲು ಹೇಳ್ತಾರೆ, ಕೊರದೈತೆ ಅದು.
ಹಾಂ ಹಾಂ ಹಾಂ
ಅವ್ರು ಯಾವ ಥರ ಹೇಳ್ತಾರೆ ಹೊಲ್ದಾರು ಆ ಥರ ಮಾಡಬೇಕು. 1000 ಗಿಡಕ್ಕೆ ಕಡಿಮೆ ಅಂದರೆ ಒಂದು 50,000 ಖರ್ಚು ಬರ್ತೈತೆ.
ಹಾಂ. ಸೊ ಎಷ್ಟೆಷ್ಟು ಗಿಡಕ್ಕೆ ಗೇಟ್ ಮಾಡ್ತೀರಾ? ಮೇನ್ ಗೇಟ್ ಎಷ್ಟು ಮಾಡ್ತೀರಾ, ಸಬ್ ಗೇಟ್ ಎಷ್ಟು ಮಾಡ್ತೀರಾ?
ನೀರು ಪ್ರೆಜರ್ ಇದ್ದರೆ 5-10 ಗಿಡಕ್ಕೆ ಒಂದು ವಾಲ್ ಮಾಡ್ತೀವಿ.
ಹ್ಞೂ. 5 ಗಿಡ 10 ಗಿಡ ಅಂದರೆ ಒಂದು ಸೈಡ್ 5 ಗಿಡ ಅಂದರೆ ಎರಡು ಕಡೆಯಿಂದ 10 ಗಿಡ.
ಹೌದು, 10 ಗಿಡ ಪ್ರೆಜರ್ ಇದ್ದರೆ.
ಹಾಂ ಹಾಂ. ಪ್ರೆಷರ್ ಇದ್ದರೆ
ಕಡಿಮೆ ಇದ್ದರೆ ಇನ್ನೂ ಕಡಿಮೆ ಮಾಡ್ತೀವಿ. ಅದ್ರಲ್ಲಿ ನೀರು ಕಡಿಮೆ ಆದರೆ ವಾಲ್ ಕಡಿಮೆ ಜಾಸ್ತಿ ಮಾಡ್ತೀವಿ.
ಕಡಿಮೆ ಮಾಡ್ತೀರಾ? ಭಾಳ ಜಾಸ್ತಿ ಮಾಡ್ತೀರಾ?
ಹೌದು. ಗೇಟ್ ವಾಲು 8, ಪೈಪು ಒಂದು 30, 2 ಇಂಚ್ ನಾವು.
ಹಾಂ ಹಾಂ ಹಾಂ.
ಒಂದು ಕಲ್ರ 30, ಆಮೇಲೆ ಟೀ ಎಲ್ಬೋ ಅದಕ್ಕಾಗ ವ್ಯವಸ್ಥೆ ಎಲ್ಲ ಬರ್ಕೊಡ್ತೀವಿ ನಾವು ಹೊಲ್ದಾರಿಗೆ.
ಹಾಂ ಹಾಂ. ಸರ್ ಹೇಳಿ, ನೀವು ಎಷ್ಟು ವರ್ಷದಿಂದ ಕೆಲಸ ಮಾಡ್ತಿದ್ದೀರಾ?
ಸರ್, ನಾನು ಇವಾಗ 12 ವರ್ಷದಿಂದ ಕೆಲಸ ಮಾಡ್ತಾಯಿದ್ದೀನಿ.
12 ವರ್ಷದಿಂದ.
ಹ್ಞೂ,
ಸೊ ಇದು ಡ್ರಿಪ್ ಒಂದು ಮತ್ತು ಗಿಡ ಇಡೋದು ಅದೇನಾ, ಬೇರೆ ಏನೋ ಮಾಡ್ತೀರಾ?
ಎಲ್ಲ ಟೋಟಲ್ ಎಲ್ಲ ಡ್ರಿಪ್ಪು, ಗಿಡ, ಗುಂಡಿ ಹೊಡಿಯೋದು ಎಲ್ಲ ಮಾಡ್ತೀವಿ ಸರ್.
ಹಾಂ ಹಾಂ. ಹ್ಞೂ. ಹಾಂ ಹಾಂ. ಸೊ ಇಲ್ಲಿ ನೀವು ಮಾಡ್ತಿರೋ ಕೆಲಸ ಏನು ಸ್ವಲ್ಪ ಎಕ್ಸ್ಪ್ಲೇನ್ ಮಾಡಿ ಸರ್, ಏನು ಮಾಡ್ತಾ ಇದ್ದೀರಾ ಅಂತ.
ಸರ್, ಇವಾಗ ಬಂದು ನಾವು ಗುಂಡಿ ಹೊಡಿತೀವಿ.
ಹಾಂ
ಗುಂಡಿ ಆಳ ಹೊಡಿಬೇಕಂದ್ರೆ ಈ ದೊಡ್ಡ ಗಿಡಕ್ಕೆ ಸುಮಾರು ಒಂದು 8 ಇಂಚಿಂದ ಹೊಡಿಬೇಕು ಆಳ.
ಹಾಂ ಹಾಂ.
ಅದು ಸಣ್ಣದಿತ್ತು ಅಂದರೆ 7 ಇಂಚ್ ಅಷ್ಟೇ ಹೊಡಿಯೋದು ಸಣ್ಣ ಪಾಕೆಟ್ ಆದರೆ.
ಓಕೆ ಓಕೆ.
ದೊಡ್ಡ ಗಿಡಕ್ಕಾದರೆ ಹೊಡಿಬೇಕು.
ಒಂದು ಎಕರೆ ಅಂತ ಅಂದರೆ ಎಷ್ಟು ಗಿಡಗಳು ಇಡೋಕ್ಕಾಗತ್ತೆ ನಿಮ್ಮ ಕೈಲಿ?
ಒಂದು ಎಕರೆಗೆ ದಾಯ ಮೇಲೆ ಡಿಫ್ರೆಂಟ್ ಅದು. ದಾಯ ಈಗ ಹೊಲ್ದವರು ದಾಯ ಹೆಂಗೆ ಹೇಳ್ತಾರೆ ಹಂಗೆ.
ಹಾಂ, ಏನು ದಾಯ ಹೇಳ್ತೀರಿ ನೀವು? ಹಾಂ
ದಾಯ ಈಗ ಒಬ್ಬರು ಕೆಲವರು 8 9 ಹೇಳ್ತಾರೆ, ಕೆಲವರು 8 9 6 ಹೇಳ್ತಾರೆ.
ಹಾಂ ಹಾಂ.
ಹಿಂಗೆ ದಾಯಿ ಮೇಲೆ ನಾವು ಇಕ್ಕೊಂಡು ಹೋಗ್ತೇವೆ. ಅವ್ರು ಹೆಂಗೆ ಹೇಳ್ತಾರೆ ಹೊಲ್ದವರು ದಾಯಿ ಮೇಲೆ ಇಕ್ಕೊಂಡು ಹೋಗ್ತೀವಿ ನಾವು.
ನೀವು
ದಾಯ ಇರೋ ಹೊಲ್ದವ್ರು ಹೇಳಿರೋದು ಹಿಂಗೆ 9, ಹಿಂಗೆ 7.
ಹಾಂ 7.
ಹ್ಞೂ, ಸೊ ಹೊಲ್ದವ್ರು ಹೆಂಗೆ ಹೇಳಿದ್ರೆ ಹಂಗೆ ಇಕ್ಕಿದೀವಿ ದಾಯನ.
ಹಾಂ. ಗಿಡ ಎಷ್ಟು ವರ್ಷದ ಗಿಡ ಇದು?
2.5 ವರ್ಷದ ಗಿಡ. ಗಾಳಿ ಜಾಸ್ತಿ ಇರೋದ್ರಿಂದ ಕಡ್ಡಿ ನೀರು ಹಾಕಿ ದಾರ ಕಟ್ಟಿದ್ದೀವಿ.
ಎಷ್ಟು ಎಕರೆ ಮಾಡ್ತೀರಾ ಒಂದು ದಿನಕ್ಕೆ?
ಒಂದು ದಿನಕ್ಕೆ 1000 ಗಿಡನೂ ಇಕ್ತೀವಿ, ಡ್ರಿಪ್ಪು ಒಂದು ದಿವ್ಸಕ್ಕೆ ಮಾಡ್ತೀವಿ 1000 ಗಿಡ.
ಸೊ ಇದು ದಾಯ ಎಲ್ಲ ಹೆಂಗೆ ವಿಂಗಡಿಸ್ಕೊಂತೀರಾ ನೀವು?
ದಾಯ ಇಲ್ಲಿ ತಂತಿ ಕಟ್ಟಿದ್ ನೋಡಿ ಸರ್.
ಹೌದು.
ತಂದಿ ಫಸ್ಟು ತಂತಿ ಕಟ್ಕೊಂತೀವಿ, ಆಮೇಲೆ ಈ ಥರ ಟೇಪ್ ಹೊಡ್ಕೊಂತೀವಿ.
ಹಾಂ ಹೌದು. ಟೇಪು.
ಹಾಂ, ಅವ್ರು ಹೊಲ್ದಾರ ಎಷ್ಟು ಬೇಕೋ ಅವ್ರು ಅಷ್ಟು ಅಡಿಗೆ ಟೇಪ್ ಹೊಡ್ಕೊಂತೀವಿ, ಟೇಪ್.
ಓಕೆ.
ಆಮೇಲೆ ಈ ಲೈನ್ ಒಂದು, ಈ ಲೈನ್ ಒಂದು, 2 ತಂತಿ ಬಿಟ್ಕೊಂತೀವಿ.
ಹಾಂ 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 ಹಾಂ.
ಅವ್ರು ಹೆಂಗೆ ಹೇಳ್ತಾರೆ ಹಂಗೆ ಬಿಟ್ಕೊಂಡು ಟೇಪ್ ಹೊಡ್ಕೊಂಡು ಫಸ್ಟು ತಂತಿ ಒಯ್ಕೊಂಡು ಮೂಲೆ ಮೂಲೆ ಅಳ್ಕೊಂತೀವಿ. ನಮಗೆ ಅಳತೆ ಕರೆಕ್ಟಾಗಿ ಬರ್ಬೇಕಲ್ಲ, ಆ ಅಳತೆ ಕರೆಕ್ಟಾಗಿ ಅಳ್ಕೊಂತೀವಿ.
ಓಕೆ. ಹಾಂ
ಅಳತೆ ದಾಯ ಕುಂಡ್ರಿಸ್ಕೊಂಡಾಗ ಆಮೇಲೆ ಕುಂಡ್ರಿಸ್ಕೊಂಡು ತಂತಿ ಹೋದಾಗ ಈ ಪೌಡ್ರ್ ಹಾಕ್ಯಂತೀವಿ ನಾವು.
ಹಾಂ. ಪೌಡ್ರಕ್ಕೆ ಉದ್ದೇಶ ಏನಕ್ಕೆ ಸರ್?
ಪೌಡ್ರು ಅಂದರೆ ನಾವು ಮಿಷಿನ್ ಹೊಡಿಬೇಕಂದ್ರೆ ಪೌಡ್ರ್ ಹಾಕ್ಲೇಬೇಕು.
ಸೊ ಅಲ್ಲಿ ಎಲ್ಲೆಲ್ಲಿ ಗುಂಡಿ ಬರ್ಬೇಕು ಅಲ್ಲಿ ಪೌಡ್ರ್ ಹಾಕ್ತೀರಾ?
ಹಾಂ, ಅಲ್ಲಿ ಪೌಡ್ರ್ ಹಾಕ್ಲೇಬೇಕು ಸರ್.
ಹಾಂ
ಇದು ಎಲ್ಲ ಸ್ಟ್ರೈಟ್ ಐತೆ ನೋಡಿ ಬೇಕಾದ್ರೆ, ಸ್ಟ್ರೈಟ್ ಐತೆ.
ಹೌದು.
ಎಲ್ಲಿ ನಿಂತ್ಕೊಳ್ರಿ ಪೌಡ್ರಿಗೆ ನೋಡಿರಿ, ನೋಡಿರಿ ಬೇಕಾದ್ರೆ.
ಹಾಂ ಹಾಂ. ಪೌಡ್ರ್ ಇಲ್ಲ ಹಾಕಿದ್ರಾ?
ಹಾಂ, ಪೌಡ್ರಿಗೆ ಈ ಕಡೆನೂ ನೋಡಿ, ಈ ಕಡೆನೂ ನೋಡಿ.
ಇದೆ. ಹಾಂ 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 ಹಾಂ. ಸೊ ಈ ಕಡೆಗೂ ಪೌಡ್ರ್ ಹಾಕಿದ್ರಾ?
ಹಾಂ, ಈ ಕಡೆನೂ ಪೌಡ್ರ್ ಹಾಕಿದ್ವಿ ನೋಡಿ.
ಆ ಕಡೆಗೂ ಆಲ್ರೆಡಿ ಇದಕ್ಕೂ.
ಗಿಡದಿಂದ ಗಿಡಕ್ಕೆ ಸ್ಟ್ರೈಟ್ ಇರುತ್ತೆ.
ಹಾಂ ಹಾಂ ಹಾಂ. ಓಕೆ. ಸೊ ಈ ಥರ ನೋಡ್ರೆ ಲೈನ್ ಕಾಣಬೇಕಿದು.
ಹಾಂ, ಮೂಲೆ ಮೇಲೂ ಲೈನ್ ಕಾಣ್ಬೇಕು.
ಹಾಂ ಹಾಂ ಹಾಂ.
ಮೂಲೆ ನಾವು ಒಟ್ಟು 4 ಮೂಲೆನೂ ಕಾಣ್ಬೇಕು.
ನಾಲ್ಕು ಮೂಲೆನೂ ಕಾಣಬೇಕು. ಹ್ಞೂ ಹ್ಞೂ. ಓಕೆ.